ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದು ಸರ್ಕಾರಕ್ಕೆ CBI ಬಿಗ್ ಶಾಕ್. CBI ಬಲೆಗೆ ಬಿದ್ದ ವ್ಯಕ್ತಿ ಇಟ್ಟ ಸಾಕ್ಷಿ ಏನ್ ಹಾಗಾದ್ರೆ? ಈಗ ಮಹತ್ವದ ಘಟ್ಟಕ್ಕೆ ಬರ್ತಾ ಇದೆ ಕೇಸ್ ಒಂದು. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Karnataka Congress ಸರ್ಕಾರಕ್ಕೀಗ CBI ಸಂಕಷ್ಟ ಶುರುವಾಗಿದೆ. ಈ ಹೇಗೆ ಈ ವೆಸ್ಟ್ ಬೆಂಗಾಲಲ್ಲಿ ನೋಡಿ ED raid ಆಗಿ ಪಶ್ಚಿಮ ಬಂಗಾಳದ ಸಿ ಎಂ ಮಮತಾ ಬ್ಯಾನರ್ಜಿನೇ ಇಡಿ ಮೇಲೆ ದಾಳಿ ಮಾಡೋ ರೀತಿಯ ಒಂದು ಸಂದರ್ಭ ಒದಗಿ ಬಂತು. ಈಗ CBI ಕೋಟ್ಯಾಂತರ ರೂಪಾಯಿ ಗೋವಾಗೆ ಕನೆಕ್ಷನ್ ಏನು, ಮತ್ತೆ ಇದು ವೆಸ್ಟ್ ಬೆಂಗಾಲ್ ಸಿ ಎಂಗೆ ಕನೆಕ್ಷನ್ ಏನು ಅಂತ ಕಂಡು ಹಿಡಿಯೋದಕ್ಕೆ ಎಂಟ್ರಿ ಆಗ್ ಆಗತ್ತೆ ಬಹುತೇಕ ಹೈಕೋರ್ಟ್ ಮೆಟ್ಟಿಲೇರೋದು ಇಡಿ ಸಾಕ್ಷಿ ಸಮೇತ. ಈಗ ಅಲ್ಲೊಂದು ಕೇಸ್ ನಡೀತಿದ್ಯಾ? ಡೆಲ್ಲಿ ಕೇಜ್ರಿವಾಲ್ಗೆ ಲಿಕ್ಕರ್ ಸ್ಕ್ಯಾಮ್ ಹೆಂಗ್ ಕುತ್ತಿಗೆಗೆ ಬಂತು, ಜೈಲಿಗೂ ಹೋಗ್ಬೇಕಾಯ್ತು, ಕಡೆಗೆ ಅಲ್ಲೂ ಗೋವಾ ಲಿಂಕು. ಅದೇ ರೀತಿ ಎಲೆಕ್ಷನ್ಗೆ ಹಣ ಕಳಿಸ್ಕೊಟ್ಟ ಮತ್ತೊಂದು ಕೇಸು ಕರ್ನಾಟಕದಲ್ಲಿ ಈಗ ಕರ್ನಾಟಕ ಸರ್ಕಾರಕ್ಕೆ ಸಂಕಷ್ಟ ತಂದಿಡಲಿದೆಯಾ? ಎರಡು ಸೇಮ್. ವೆಸ್ಟ್ ಬೆಂಗಾಲಲ್ಲೂ ಕೂಡ ಅಲ್ಲಿನ ಒಂದು ಸಂಸ್ಥೆಯ ಮೂಲಕ ಗೋವಾಗೆ ಕೋಟಿ ಕೋಟಿ ದುಡ್ಡು ಹೋಗಿದೆ ಅನ್ನೋದೇ ಈಗ ಇ ಡಿ ಎಂಟ್ರಿ ಆಗಿ ಸಿ ಬಿ ಐ ತನಕ ಹೋಗಿದೆ. ಲಿಕ್ಕರ್ ಸ್ಕ್ಯಾಮ್ದು ಅಷ್ಟೇ, ಅಲ್ಲೂ ನೂರಾರು ಕೋಟಿ ರೂಪಾಯಿ ಗೋವಾ ಎಲೆಕ್ಷನ್ಗೆ. ಇಲ್ಲೂ ಕೂಡ ಕರ್ನಾಟಕದಲ್ಲೂ ಕೂಡ ಕೋಟಿ ಕೋಟಿ ನೂರಾರು ಕೋಟಿ ಹಣದ ದೊಡ್ಡ ಸ್ಕ್ಯಾಮ್, ಬಹುದೊಡ್ಡ ಕೇಸ್ ಒಂದು ಈಗ ಸರ್ಕಾರದ ಕುತ್ತಿಗೆಗೆ ಬರ್ತಾ C B I big shock ಕೊಡ್ತಾ ಇದೆ. ಏನು ಅಂತ ಕೇಳಿದ್ರೆ ನೋಡಿ, ವಾಲ್ಮೀಕಿ ನಿಗಮದ ಕೇಸು, ಇಡಿ ನನ್ನ ಹತ್ರ ಎಲ್ಲಾ ದಾ ದಾಖಲೆಗಳಿವೆ, ಸಾಕ್ಷಿಗಳಿವೆ ಅಂತ ಚಾರ್ಜ್ ಶೀಟ್ ತನಕ ಹೋಯ್ತು. ನಾಗೇಂದ್ರ ಎಲೆಕ್ಷನ್ಗೆ ಈ ದುಡ್ಡು ಹಾಕಿದ್ದಾರೆ ಅನ್ನೋದಕ್ಕೆ ಡಿಜಿಟಲ್ ಸಾಕ್ಷ್ಯ ಫೋನ್ನಲ್ಲಿ ಸಿಕ್ಕಿದೆ. ದುಡ್ಡಿನ ಬಗ್ಗೆ ಎಲ್ಲೆಲ್ಲಿ ಯಾವ್ಯಾವ ಕಾನ್ಸ್ಟಿಟ್ಯೂನ್ಸಿಗೆ ಎಷ್ಟೆಷ್ಟು ದುಡ್ಡು ಹೋಗಿದೆ ಅನ್ನೋ ಲೆಕ್ಕವನ್ನು ಇಟ್ಟಿತ್ತು ಇಡಿ. ಅಂದ್ರೆ ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ಬರುವಂತಹ ನಾಲ್ಕೈದು ವಿಧಾನಸಭಾ ಕ್ಷೇತ್ರಗಳಿಗೆ ಎಷ್ಟೆಷ್ಟು ದುಡ್ಡು, ಎಷ್ಟೆಷ್ಟು ಕೋಟಿ ಕಳಿಸ್ಕೊಡ್ಲಾಗಿದೆ, ಅಲ್ಲಿ ಮೂರು ಕೋಟಿ, ಇಲ್ಲಿ ಎರಡು ಕೋಟಿ, ಇಲ್ಲಿ ಆರು ಕೋಟಿ, ಈ ಥರ ಲೆಕ್ಕನೂ ಕೂಡ ಪಕ್ಕಾ ಲೆಕ್ಕವನ್ನ ಇಡಿ ರೆಡಿ ಮಾಡಿ ಇಟ್ಟಿತ್ತು, ಸಾಕ್ಷಿ ಸಮೇತ ಇದೆ, ಇನ್ನು ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಅಂತ. ಈ ಕೇಸು ಸಿ ಬಿ ಐಗೆ ಹೋಗಿತ್ತಲ್ವಾ, ಈಗ ಸಿ ಬಿ ಐ ಶಾಕ್ ಕೊಡ್ತಿದೆ. ನಾಗೇಂದ್ರ ಯಾವುದೇ ಕ್ಷಣದಲ್ಲಿ ಮತ್ತೆ ಬಂಧನ ಆಗಬಹುದು. ಮಾಜಿ ಸಚಿವ ನಾಗೇಂದ್ರ ಬಂಧನಕ್ಕೆ ಈಗ ಪೂರಕವಾದಂತಹ ಬೆಳವಣಿಗೆಗಳಾಗ್ತಿರೋದು. ಮಂತ್ರಿಯೊಬ್ಬರ ಮಂತ್ರಿಯೊಬ್ಬರ ಪತ್ನಿ ಖಾತೆಗೆ ಹೋದ ಹಣ ಎಷ್ಟು ನೋಡಿ, ಸಿ ಬಿ ಐಗೆ ಈಗ ಸ್ಫೋಟಕ ಸಾಕ್ಷಿ ಸಿಕ್ಕಿದೆ. ವಿಕಾಸಸೌಧದ ಎರಡನೇ ಮಹಡಿಯಲ್ಲಿರುವ ಸಚಿವಾಲಯದ ಒಬ್ಬರು ಮಿನಿಸ್ಟರ್ದು ಸೆಕ್ಷನ್ ಆಫೀಸರ್ ಪ್ರಕಾಶ್ ಅನ್ನೋ ವ್ಯಕ್ತಿಯನ್ನ C B I ಬಲೆಗೆ ಬೀಳಿಸಿದೆ, ಅರೆಸ್ಟ್ ಮಾಡಿದೆ. ಆ ಪ್ರಕಾಶ್ ಅನ್ನೋ ವ್ಯಕ್ತಿ ಎಲ್ಲ ಕಕ್ಕು ಬಿಟ್ಟಿದ್ದಾನೆ. ಪ್ರತಿಯೊಂದು ಇಂಚಿಂಚು ಮಾಹಿತಿಯನ್ನ ಪ್ರಕಾಶ್ ಅನ್ನುವಂತ ಅಧಿಕಾರಿ ಈಗ C B I ಎದುರು ಇಟ್ಟಿರೋದು. ಸಹಜವಾಗಿ ಏನೇ ಇದ್ರೂ ಕೂಡ C B I ಬಲೆಗೆ ಬಿದ್ದಾಗ ಹಾಗೆ ಹೇಳಲೇಬೇಕಾಗತ್ತೆ. ಆ ರೀತಿ ಅವರು ಇನ್ವೆಸ್ಟಿಗೇಷನ್ ಪ್ರೊಸೀಜರ್ನ ಮಾಡಿದಾಗ ಈತ ಬಾಯಿ ಬಿಟ್ಟಿರೋದು. ಏನಂತ ಹೇಳಿದಾನೆ, ಒಬ್ರು ಮಿನಿಸ್ಟರ್ ಅವರ ಪತ್ನಿ ಖಾತೆಗೆ ಎಷ್ಟು ದುಡ್ಡು ಹಾಕಿದ್ವಿ ಅನ್ನೋದನ್ನು ಆತ ಬಾಯ್ಬಿಟ್ಟಿದ್ದಾನೆ. ಈ ಹೊತ್ತಲ್ಲೇನೆ ಮಾಜಿ ಸಚಿವ, ಅಂದ್ರೆ ಈ ವಾಲ್ಮೀಕಿ ನಿಗಮದ ಕೇಸ್ ನಡೆಯುವಾಗ ಮಿನಿಸ್ಟರ್ ಆಗಿದ್ದಂಥ ನಾಗೇಂದ್ರ ತಲೆದಂಡ ಆಯ್ತು, ಆಮೇಲೆ ಅರೆಸ್ಟು ಆಯ್ತು, ಜಾಮೀನ್ ಮೇಲೆ ಹೊರಗಡೆ ಇರೋದಲ್ವಾ. ನಾಗೇಂದ್ರಗೆ ನೋಟಿಸ್ ಕೊಟ್ಟಿದೆ C B I. ಕಳೆದ ವಾರ ಬಳ್ಳಾರಿಯಲ್ಲಿ ದಾಳಿನೂ ಆಗಿತ್ತು. ನಾಗೇಂದ್ರ ಆಪ್ತರ ಮೇಲೆ C B I ದಾಳಿ ಮಾಡಿ ಸ್ಫೋಟಕ ದಾಖಲೆಗಳನ್ನು ವಶಪಡಿಸಿಕೊಂಡಿತ್ತು. ನೆನಪು ಮಾಡ್ಬೋದು, ಒಂದು ಡೈರಿ ಕೂಡ ಇಂಪಾರ್ಟೆಂಟ್ ಆಗಿ ಸಿಕ್ಕಿತ್ತು, ಅದು ಮಹತ್ವ ಪಡ್ಕೊಂಡಿತ್ತು ಈ ಕೇಸಲ್ಲಿ. ಕೆಲವು ಬ್ಯಾಂಕ್ ವ್ಯವಹಾರಗಳ ದಾಖಲೆಯ ಜಾಡು ಹಿಡಿದು ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಸೆಕ್ಷನ್ ಆಫೀಸರ್ ಪ್ರಕಾಶ್ನನ್ನ ಬಂಧಿಸಿದ್ದಾರೆ. ಅನುಮಾನ ಬಂದಿದೆ, ಈತನನ್ನ ಬಂಧಿಸಿದ್ದಾರೆ. ಈ ಅಧಿಕಾರಿ ವಾಲ್ಮೀಕಿ ನಿಗಮದ ಹಣ ವರ್ಗಾವಣೆ ಸಂಬಂಧ ಕೋಟ್ಯಾಂತರ ರೂಪಾಯಿ ಅಕ್ರಮ ಅಲ್ವಾ ಇದು, ನೂರಾರು ಕೋಟಿ ಆ ಅಕ್ರಮವಾದ ಅಕೌಂಟ್ಗಳನ್ನು ಸೃಷ್ಟಿಸಿ ಹಾಕಿದ್ದು Union Bank of India. Union Bank ಕೂಡ ತನಗೆ ಕೆಟ್ಟ ಹೆಸರು ತರೋಕ್ ನೋಡ್ತಿದ್ದಾರೆ ಅಂತ ಯೂನಿಯನ್ ಬ್ಯಾಂಕೇ C B I ಕೊಡ್ಬೇಕು ಈ ಕೇಸನ್ನ ಅಂತ ಹೋಗಿದ್ದು ಕೂಡ ನಮ್ಗೆ ನೆನಪಿದೆ. ಸರ್ಕಾರದ ವಿರುದ್ಧ Union Bank of India fight ಮಾಡಿತ್ತು ಕೋರ್ಟಲ್ಲಿ. ಆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಒಂದು ಖಾತೆಯಿಂದ ಇನ್ನೊಂದಕ್ಕೆ ಯಾವ ರೀತಿ ಅಕ್ರಮವಾದ ಅಕೌಂಟ್ಗಳನ್ನು ಸೃಷ್ಟಿಸಿದ್ರು ಎಲ್ಲವೂ ಕೂಡ ಬಂದಿತ್ತಲ್ವಾ. ಈಗ ನೋಡಿ, ಒಂದೊಂದೇ C B I ತೆಗಿತಾ ಇದೆ. ಈ ಅಧಿಕಾರಿ, ಸಿಕ್ಕಾಕೊಂಡಿರೋ ಅಧಿಕಾರಿ ವಾಲ್ಮೀಕಿ ನಿಗಮದ ಹಣ ವರ್ಗಾವಣೆ ಪ್ರಾಸೆಸ್ ಅಲ್ಲಿ ಡೈರೆಕ್ಟ್ ಆಗಿ ಮಿನಿಸ್ಟರ್ ಪತ್ನಿಗೆ, ಅವತ್ತು ಮಿನಿಸ್ಟರ್ ಆಗಿದ್ದ, ಅಂದ್ರೆ ಈ ಪ್ರಕರಣ ನಡೆದಾಗ ಮಂತ್ರಿ ಆಗಿದ್ದಂತಹವರ ಪತ್ನಿಗೆ ಎಂಬತ್ತು ಲಕ್ಷ ರೂಪಾಯಿ ನೇರವಾಗಿ ಪತ್ನಿಯ ಹೆಸರಲ್ಲಿರೋ ಖಾತೆಗೆ ಜಮೆ ಆಗಿರೋದ್ರ ಬಗ್ಗೆ C B I ಮುಂದೆ ಸಾಕ್ಷಿಯನ್ನ ಇಟ್ಟಿದ್ದಾನೆ. ಹಾಗೆ C B I ಮೂಲಗಳು ಈಗ ಈ ಕೇಸ್ನಲ್ಲಿ ರಾಜಕಾರಣಿಗಳ ಪಾತ್ರ ಏನೇನು ಅನ್ನೋದನ್ನ ಜಾಲಾಡಿದೆ. ಎಲೆಕ್ಷನ್ಗೆ ಹೋಗಿದೆ ಅಂತ ಇ ಡಿ ಸಾಕ್ಷಿ ಹಿಡಿದಿತ್ತು. ಈಗ ಅದನ್ನೆಲ್ಲ C B I ಸಹಜವಾಗಿ ವಶಕ್ಕೆ ಪಡೆದಿರತ್ತೆ. ಇ ಡಿ ಕೆಲವು ಚೀಟಿಗಳನ್ನು ವಶಕ್ಕೆ ಪಡ್ಕೊಂಡಿತ್ತು. ಮತ್ತೆ ಮೊಬೈಲ್ ಫೋನಲ್ಲಿ ಅವ್ರ ಪ್ರಕಾರ ಎಲ್ಲ ಡಿಲೀಟ್ ಆಗಿದೆ, ಬಟ್ ಮೊಬೈಲ್ ವಶಕ್ಕೆ ಪಡೆದಾಗ ಗೊತ್ತಾಗತ್ತೆ ಎಲ್ಲೆಲ್ಲಿಗೆ ಎಷ್ಟೆಷ್ಟು ದುಡ್ಡು ಕಳಿಸ್ಕೊಟ್ಟಿದ್ದಾರೆ ಅಂತ. ಬಳ್ಳಾರಿ ಎಲೆಕ್ಷನ್ನು ಬೆಂಗಳೂರಿಗೂ ಬಂದಿದೆ ಸ್ವಲ್ಪ ದುಡ್ಡು, ಮತ್ತೆ ಆಂಧ್ರ ಕಡೆ ಅಂದ್ರೆ ಈ ತೆಲಂಗಾಣ ಕಡೆ ಹೋಗಿದೆ ಅಂತ ಅಲ್ವಾ ಇ ಡಿ ಹೇಳಿದ್ದಿದ್ದು. ಸೊ ಅದೆಲ್ಲದಕ್ಕೂ ಸಾಕ್ಷಿಯನ್ನ ಈಗ ಸಿ ಬಿ ಐನೂ ಹಿಡಿದಿರತ್ತೆ. ಇ ಡಿಗೆ ಸಿಕ್ಕಿದೆ ಅಂದಮೇಲೆ ಸಿ ಬಿ ಐಗೂ ಅದು ಸಂಬಂಧಪಟ್ಟ ದಾಖಲೆಗಳು ಹೋಗಿರ್ತವೆ. ಈಗ ಸಚಿವರೊಬ್ಬರ ಪತ್ನಿಯ ಖಾತೆಗೆ ಹೋಗಿತ್ತು ದುಡ್ಡು ಅನ್ನೋದನ್ನು C B I ಮಾಹಿತಿಯನ್ನ ಕಲೆ ಹಾಕಿದೆ.
ಮಾಜಿ ಸಚಿವ ನಾಗೇಂದ್ರ ಅವ್ರಿಗೂ ಈಗ ನೋಟಿಸ್ ಕೊಟ್ಟಿದ್ದು, ಯಾವುದೇ ಸಮಯದಲ್ಲಿ ಅವ್ರನ್ನ ಅರೆಸ್ಟ್ ಮಾಡೋ ಸಾಧ್ಯತೆ ಇದೆ. ಅಂದ್ರೆ ಪೂರಕವಾದಂತಹ ಸಾಕ್ಷಿ ಸಿಕ್ಕಿರೋದ್ರಿಂದಾನೇ ಈಗ ನಾಗೇಂದ್ರಗ ಮತ್ತೆ ನೋಟಿಸ್, ಅಂದ್ರೆ ಇಡಿ ಬಳಿಕ ಈಗ C B I notice ಕೊಟ್ಟಿರೋದು, ಜಾಮೀನ್ ಮೇಲೆ ಹೊರಗಿದ್ದಾರೆ. ಅವರು ಕೊಡುವ ಉತ್ತರಕ್ಕೆ ಇವರ ಪ್ರಶ್ನೆಗೆ ಮ್ಯಾಚ್ ಆಗದೆ ಇದ್ರೆ ಅಲ್ಲೇ ಅರೆಸ್ಟ್ ಮಾಡ್ಬೋದು, ಸ್ಪಾಟ್ ಅಲ್ಲಿ ಅರೆಸ್ಟ್ ಆಗಬಹುದು ನಾಗೇಂದ್ರ ಅಂತಾನೆ ಹೇಳಲಾಗ್ತಿರೋದು. ಈಗ ಬಂಧನದ ಭೀತಿ ಇರೋದ್ರಿಂದಾಗಿ ವಾಲ್ಮೀಕಿ ನಿಗಮದ ಕೇಸ್ ಸರ್ಕಾರದ ಕುತ್ತಿಗೆಗೆ ಬರುತ್ತಾ? ಹೇಗೆ ಸರ್ಕಾರದ ಕುತ್ತಿಗೆಗೆ ಅಂದ್ರೆ ಆರ್ಥಿಕ ಇಲಾಖೆ ಇರೋದು ಯಾರ ಬಳಿ? ಸಿದ್ದರಾಮಯ್ಯನವರ ಬಳಿ. ಸ್ವಲ್ಪ ಹಿಂದಕ್ಕೆ ಹೋಗಿ ಈ ಕೇಸ್ ನಡೆದಾಗ ಒಂದು ವರ್ಷದ ಹಿಂದೆ ನೆನಪು ಮಾಡ್ಕೊಂಡ್ರೆ ಕೇಂದ್ರ ಸಚಿವರೊಬ್ರು ಪ್ರಹ್ಲಾದ್ ಜೋಶಿ ಮತ್ತೆ ಕೆಲವರೆಲ್ಲ ಏನ್ ಹೇಳಿದ್ರು ನೆನಪು ಮಾಡ್ಕೊಳ್ಳಿ. ಸಿದ್ದರಾಮಯ್ಯನವರನ್ನು ಇನ್ವೆಸ್ಟಿಗೇಷನ್ಗೆ ಒಳಪಡಿಸಬೇಕಾಗಬಹುದು ಈ ಕೇಸಲ್ಲಿ, ನಮಗೆ ಬರ್ತಿರೋ ಮಾಹಿತಿಯ ಪ್ರಕಾರ ಅಂತ ಕೇಂದ್ರ ಮಂತ್ರಿಗಳು ಹೇಳಿದ್ದ ಮಾತು ನಮಗೆ ನೆನಪಿದೆ. ಯಾಕೆ ಅಷ್ಟು ಸೀರಿಯಸ್ಸು ಅಂತ ಕೇಳಿದ್ರೆ, ಆರ್ಥಿಕ ಇಲಾಖೆ ನಿಭಾಯಿಸ್ತಿರೋ ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲದೆ I A S ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಈ ಹಣವನ್ನ ನಿಗಮಕ್ಕೆ ಕೊಟ್ಟಿದ್ದು ಮತ್ತು ಆ ನಿಗಮದ ಹಣ ಅಕ್ರಮ ಖಾತೆಗೆ ಹೋಗಿದ್ದು ಎಲ್ಲಾನು ಒಂದಕ್ಕೊಂದು ಲಿಂಕ್ ಅಲ್ವಾ? ಆರ್ಥಿಕ ಇಲಾಖೆ ಗೊತ್ತಿಲ್ಲದೆ ಆಗತ್ತಾ? ಯಾಕೆ ಸರ್ಕಾರ ಸಮಜಾಯಿಷಿ ಕೊಟ್ಟಿದ್ದೇನು, ನಾವು ನಿಗಮಕ್ಕೆ ಕಳಿಸ್ತೀವಿ, ನಿಗಮದಲ್ಲಿ ಅಧಿಕಾರಿಗಳು ಅಕ್ರಮ ಮಾಡ್ಕೊಂಡಿದ್ದಾರೆ, ಯೂಶುವಲ್ ಪ್ರಾಸೆಸ್ ಅಲ್ಲಿ ಫಂಡ್ ರಿಲೀಸ್ ಆಗುತ್ತೆ ಅನ್ನೋ ತರ ಸಮಜಾಯಿಷಿ ಅಲ್ವಾ? ಆದ್ರೆ ಆಗಿಲ್ಲ ಹಂಗೆ. ಹಿಂದೆ ಆರ್ಥಿಕ ಇಲಾಖೆನೆ ದುಡ್ಡು ರಿಲೀಸ್ ಮಾಡೋದಕ್ಕೆ ಸ್ವಲ್ಪ ದಿನ ತಡೆ ಹಿಡ್ದಿರತ್ತೆ ಇಲ್ಲಿ ಡೀಟೇಲ್ಸ್ ನೋಡಿದ್ರೆ ಈ ನಿಗಮಕ್ಕೆ. ಯಾಕಂದ್ರೆ ಹಿಂದೆ ಕೊಟ್ಟಿದ್ದ ದುಡ್ಡು ಖರ್ಚಾಗಿರೋದ್ರ ಬಗ್ಗೆ ಕ್ಲಿಯರೆನ್ಸ್ ಸರ್ಟಿಫಿಕೇಟು ಅದು ಇದು ಸಬ್ಮಿಟ್ ಮಾಡಬೇಕಾಗತ್ತೆ, ಎಷ್ಟೆಷ್ಟು ನಿಗಮದ ಫಲಾನುಭವಿಗಳಿಗೆ ಹೋಗಿದೆ ಅಂತೆಲ್ಲ ಅದು ಸಬ್ಮಿಟ್ ಆದ್ಮೇಲೆನೆ, ಕ್ಲಿಯರೆನ್ಸ್ ಕೊಟ್ಟ ಮೇಲೇನೆ ಮುಂದಿನ ಕಂತು ದುಡ್ಡು ರಿಲೀಸ್ ಆಗುತ್ತೆ. ಸೊ ಸ್ವಲ್ಪ ದಿನ ಪೆಂಡಿಂಗಲ್ಲಿರುತ್ತೆ. ಆದ್ರೆ ಏಕಾಏಕಿ ಆಮೇಲೆ ಜನವರಿ ಕಳೆದ ಬಳಿಕ ಎಲೆಕ್ಷನ್ ಇನ್ನೇನು ಬರುತ್ತೆ, ಎಲೆಕ್ಷನ್ ನೀತಿ ಸಂಹಿತೆ ಜಾರಿ ಆಗುತ್ತೆ ಅನ್ನೋದಕ್ಕಿಂತ ಮುಂಚೆ ಎಲ್ಲ ದುಡ್ಡನ್ನು ಒಟ್ಟೊಟ್ಟಿಗೆ ಆರ್ಥಿಕ ಇಲಾಖೆ ರಿಲೀಸ್ ಮಾಡಿದೆ ಅನ್ನುವ ಆರೋಪ ಕೇಳಿ ಬಂದಿತ್ತು. ಹಂಗೆ ಮಾಡೋಕ್ಕಾಗಲ್ವೇ? ಆರ್ಥಿಕ ಇಲಾಖೆ ಹಂಗೆಲ್ಲ ದುಡ್ಡು ರಿಲೀಸ್ ಮಾಡೋಕ್ಕಾಗಲ್ಲ. ಈ ಆರೋಪ ಸತ್ಯವೇ ಆಗಿದ್ದಲ್ಲಿ ಆರ್ಥಿಕ ಇಲಾಖೆಗೆ ನೇರವಾಗಿ ಕನೆಕ್ಟ್ ಆಗುತ್ತೆ ಇದು. ಈಗ ನೋಡಿದ್ರೆ ಸಿದ್ದರಾಮಯ್ಯನವರು ಇಷ್ಟೆಲ್ಲ ಆರೋಪ ಹೊತ್ತಿರುವ ಜಾಮೀನ್ ಮೇಲಿರುವಂಥ ನಾಗೇಂದ್ರ ಅವ್ರನ್ನ ಮತ್ತೆ ಮಂತ್ರಿ ಮಾಡ್ತೀನಿ ಅಂತ ಸುಮಾರು ಕಡೆ ಅನೌನ್ಸ್ ಮಾಡಿದ್ದಾರೆ. ಅವಕಾಶ ಸಿಕ್ಕಿದ್ರೆ ಈಗ ನಾಗೇಂದ್ರ ಅವ್ರಿಗೆ ಮತ್ತೆ ಮಂತ್ರಿ ಮಾಡಬೇಕು, ಮಂತ್ರಿ ಮಾಡಬೇಕು, ಹೈಕಮಾಂಡ್ ಕೇಳ್ತೀವಿ ಅಂತ ಹೇಳ್ತಾನೆ ಇದ್ದಾರೆ. ಸೊ ಅವ್ರಿಗೇನ್ ಅನ್ಸಿರ್ಬೋದು ಕಾಂಗ್ರೆಸ್ಗೆ? ಅವರೊಬ್ಬರೇ ಅಲ್ವಲ್ಲ, ಎಲೆಕ್ಷನ್ ಪ್ರಾಸೆಸ್ ಅಂದ್ರೆ ಅದು ಕಾಂಗ್ರೆಸ್ಗೆ ಕೊಟ್ಟಂಗಾಗತ್ತೆ ಅಲ್ವಾ, ಒಬ್ರಿಗೆ ಅಂತ ಆಗಲ್ಲ. ಆರೋಪ ಬಿಜೆಪಿಗರು ಹೇಳ್ತಿರೋದು ಇದನ್ನೇ. ಈಗ E D C B I investigation ನಲ್ಲಿ ಸಿಗ್ತಾ ಇರುವಂತಹ ಸುಳಿವುಗಳು ಎಲ್ಲ ಒಂದಕ್ಕೊಂದು ಕಂಪೇರ್ ಮಾಡಿ ನೋಡಿದ್ರೆ ಎಲೆಕ್ಷನ್ಗೆ ದುಡ್ಡು ಕೊಡೋದು ಪ್ರತಿಯೊಬ್ಬ ರಾಜಕಾರಣಿಯ ಕರ್ತವ್ಯ ಅನ್ನೋ ತರ ಇರುತ್ತೆ. ಪಾರ್ಟಿ ಒಳಗಡೆ ಅನ್ಟೋಲ್ಡ್ ನಿಯಮಗಳಲ್ವಾ, ಅದು ಸುಮಾರೆಲ್ಲ ಪಕ್ಷಗಳಲ್ಲಿ ಇರುತ್ತೆ. ಈಗ ಇವರು ಸಿಕ್ಕಾಕೊಂಡಿದ್ದಾರೆ.
ಮಂತ್ರಿ ಖಾತೆಗೆ ಹಣ ಹೋಗಿದ್ದು ಮತ್ತು ಅವರ ಆಪ್ತರ ಮೂಲಕ ಮೊಬೈಲ್ ಕಮ್ಯುನಿಕೇಶನ್ ಸಿಕ್ಕಿದ್ದು ಎಲ್ಲಾನು ಇಡಿ ಹಿಡಿದಿದೆ, C B I ಹಿಡಿದಿದೆ. ಆಗೇನಾಗತ್ತೆ, ಸರ್ಕಾರಕ್ಕೆ ಅಥವಾ ಪಕ್ಷಕ್ಕೆ ಅನುಕೂಲ ಮಾಡಿಕೊಟ್ಟವ್ರನ್ನ ಕೈ ಬಿಟ್ಟಂಗ ಆಗಲ್ವಾ, ಒಬ್ಬರ ತಲೆ ಮೇಲೆ ಹಾಕ್ದಂಗ ಆಗಲ್ವಾ ಅನ್ನೋದೊಂದು ಮನಸ್ಸಲ್ಲಿ ಒಂದು ಮೂಲೆಲ್ಲಾದ್ರೂ ಇರುತ್ತೆ. ನೇರವಾಗಿ ಹೇಳೋಕ್ಕಾಗದಿದ್ರು ಹಂಗಾಯ್ದು ಅನ್ನೋ ಚರ್ಚೆಗಳು ನಡೀತಿದ್ದಾವೆ. ಯಾಕೆ ಸಿದ್ದರಾಮಯ್ಯನವರು ನಾಗೇಂದ್ರ ಅವ್ರಿಗೆ ಮತ್ತೆ ಮತ್ತೆ ಮಂತ್ರಿ ಮಾಡೋ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಅಂತ. ಅದ್ರ ನಡುವೆ ಈಗ C B I shock ಕೊಡ್ತಾ ಇದ್ದು, ನಾಗೇಂದ್ರ ಬಂಧನ ಆದಲ್ಲಿ ಈ ಕೇಸು ಮುಖ್ಯಮಂತ್ರಿಗಳ ಬುಡಕ್ಕೆ ಬರತ್ತ. ನಾಗೇಂದ್ರ ಅವ್ರು ಏನ್ ಹೇಳಿದ್ರು, ಸಿ ಎಂ ಹೆಸರು ಹೇಳೋಕೆ ಇಡಿ ನನಗೆ ಒತ್ತಾಯ ಮಾಡ್ತಿದೆ ಅಂತ ಆರೋಪ ಮಾಡಿದ್ರು. ಅದಕ್ಕೆ ಸೆಡ್ ಹೊಡೆದಿತ್ತು ಸೆಂಟ್ರಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ. ಸಾಕ್ಷಿಗಳ ಆಧಾರದಲ್ಲಿ ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ, ಹೆದರಿಸಿ ಬೆದರಿಸಿ ಅಲ್ಲ ಅಂತ. ಈಗ ಅಲ್ಲೂ ಹಂಗೆ ಆಗ್ತಿದೆ, ವೆಸ್ಟ್ ಬೆಂಗಾಲಲ್ಲೂ ಹಂಗೆ ಆಗ್ತಿದೆ. ಯಾರ ಮೇಲೆ ಈ ಐಪ್ಯಾಕ್ ಮೇಲೆ ಏನ್ ದಾಳಿ ಮಾಡಿದ್ದಾರೆ, ಎಲ್ಲ ದಾಖಲೆ Mamatha Banarjee ಅವ್ರಿಗೆ ಸಂಬಂಧಪಟ್ಟಂತೆ, TMC ಸಂಬಂಧಪಟ್ಟಂತೆ ದಾಖಲೆ, ಈ ಎಲೆಕ್ಷನ್ದೆಲ್ಲ ಸೀಕ್ರೆಟ್ಸ್ ಅನ್ನ ಕದಿಯೋಕೆ ಇ ಡಿಯನ್ನ ಅಮಿತ್ ಶಾ ಕಳಿಸ್ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಬಟ್ ಇಪ್ಪತ್ತು ಕೋಟಿ ಒಂದು ಸ್ಟ್ರೆಚ್ ಅಲ್ಲಿ ಹವಾಲಾದಲ್ಲಿ ಟ್ರಾನ್ಸ್ಫರ್ ಆಗಿರುವ ಎಲ್ಲ ಸಾಕ್ಷಿಗಳನ್ನ ಹಿಡಿದು ಇ ಡಿ ಬಂದಿದೆ, ಈಗ C B I ಬರುತ್ತೆ. ಹಾಗಾಗಿ ಒಂದೇ ಮಾಡೆಲ್ ಕೇಸು, ಎಲೆಕ್ಷನ್ಗೆ ಅಕ್ರಮ ದಾರಿಯಲ್ಲಿ ದುಡ್ಡು ಕಳಿಸಿಕೊಟ್ಟಿದ್ದು ಯಾರು ಅನ್ನೋ ಕೇಸ್ಗಳಿವೆಲ್ಲ. ಡೆಲ್ಲಿಲಿ ಕೇಜ್ರಿವಾಲ್ ಸಿಕ್ಕಾಕೊಂಡಿದ್ದು, ಈಗ Mamatha Banarjee ಅವರು ಕುತ್ತಿಗೆಗೆ ಬರ್ತಿರೋದು, ಮತ್ತು ವಾಲ್ಮೀಕಿ ನಿಗಮದ ಹಗರಣ ನೂರ ಎಂಬತ್ತು ಕೋಟಿ ಕೇಸ್ ಇದು, ಒಂದೆರಡಲ್ಲ. ವೆಸ್ಟ್ ಬೆಂಗಾಲದ್ದೇ ಕಡಿಮೆ ಹಂಗೆ ನೋಡಕ್ ಹೋದ್ರೆ, ಅದು ಇಪ್ಪತ್ತು ಕೋಟಿ ಒಂದು ಸಲಕ್ಕೆ, ಬಟ್ ಅದು ತುಂಬಾ ಸೀರಿಯಸ್ ಆಗ್ತಿದೆ. ಇಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣವನ್ನ ಅದೇ ಬ್ಯಾಂಕಿನ ಎಂ ಜಿ ರಸ್ತೆಯ ಶಾಖೆಯ ಅನಧಿಕೃತ ಖಾತೆಗೆ ವರ್ಗಾವಣೆ ಮಾಡಲಾಗಿದೆ ಅನ್ನೋ ಆರೋಪ ಕೇಳಿಬರುತ್ತೆ. ಕಡೆಗೆ ಅದು ಒಂದಿಷ್ಟನ್ನ ರಿಕವರ್ ಮಾಡ್ಕೊಳ್ತಾರೆ. ಬಟ್ ರಿಕವರ್ ಮಾಡ್ಕೊಂಡ್ಬಿಟ್ರೆ, ಕದ್ದು ಮಾಲ್ ವಾಪಸ್ ಬಂದ್ಬಿಟ್ರೆ ಅಷ್ಟೂ ಅಲ್ಲ, ಸ್ವಲ್ಪ ಬಂದ್ರೂ ಆ ಕಳ್ತನ ಆ ಸ್ಕ್ಯಾಮ್ ಆಗಿಲ್ಲ ಅಂತ ಹೇಳಕ್ಕಾಗಲ್ವಲ್ಲ. ಅದೆಲ್ಲ ಗೊತ್ತಾಗ್ಬೇಕು ಇನ್ನಷ್ಟು ಇನ್ವೆಸ್ಟಿಗೇಷನ್ ಅಲ್ಲಿ ಎಷ್ಟು ಬಂದಿದೆ, ಇನ್ನೆಷ್ಟು ಬರಬೇಕು, ಎಷ್ಟು ಪತ್ತೆಯಾಗದ ಹಣ ಎಲ್ಲ ಗೊತ್ತಾಗ್ಬೇಕಲ್ಲ. ಸೊ ಎಲೆಕ್ಷನ್ಗೆ ಅಂತಾನೆ ಎಲ್ಲೆಲ್ಲಿಗೆ ಹೋಗಿತ್ತು ದುಡ್ಡು ಅನ್ನೋದನ್ನ ಇಡಿ ಹಿಡಿದಿರೋದ್ರಿಂದಾಗಿ ಈ ಕೇಸು ಈಗ C B I ತನಿಖೆಯಲ್ಲಿ ಮಹತ್ವದ ಮಜಲನ್ನ ಪಡ್ಕೊಳ್ಳೋ ರೀತಿ ಕಾಣಿಸ್ತಾ ಇದೆ. ಒಬ್ಬ ಅಧಿಕಾರಿಯ ಆತ್ಮಹತ್ಯೆಯಿಂದ ಶುರುವಾದಂತಹ ಕೇಸಿದು. ಆಮೇಲೆ ಕೆಲವು ಸೀಕ್ರೆಟ್ಸ್ ಗೊತ್ತಾಗುತ್ತೆ, ಆ ಅಧಿಕಾರಿಯನ್ನ ಗೋವಾಗೆಲ್ಲ ಕರ್ಕೊಂಡು ಹೋಗಿ ಬೆದರಿಸಿದ್ರು ಅಂತ ಎಲ್ಲ ಒಳಗಡೆ ಸೀಕ್ರೆಟ್ಸು, ಕೆಲವು ಅಲ್ಲಿನ ಆತನ ಜೊತೆ ಕೆಲಸ ಮಾಡ್ತಿದ್ದವರು ಶೇರ್ ಮಾಡಿದ್ದು ಎಲ್ಲ ರಿಪೋರ್ಟ್ಸ್ಗಳು ಪತ್ರಿಕೆಗಳಲ್ಲಿ ಬರ್ತವೆ. ಸೊ ಇಲ್ಲಿ ತುಂಬಾ ಇದೆ ವಿಷಯ. ಯಾರೋ ದೊಡ್ಡವರನ್ನ ಬಚಾವ ಮಾಡೋಕೆ ತುಂಬಾ ಕಳ್ಳಾಟಗಳನ್ನ ಮಾಡಲಾಗಿದೆ ಅನ್ನೋದೆಲ್ಲ ಚರ್ಚೆಯಾಗಿತ್ತು. ಮರ್ತೋಗೋಷ್ಟು ದಿನ ಆಗೋಯ್ತು, ಮುಗ್ದೇ ಹೋಯ್ತು ಅನ್ನುವಾಗ ಬಿಜೆಪಿಗರು ಹೈಕೋರ್ಟ್ಗೆ ಹೋಗಿ ಹೋರಾಟ ಮಾಡ್ತಾರೆ, ಈ ಕೇಸ್ ಸಿ ಬಿ ಐಗೆ ಹೋಗ್ಬೇಕಂತ. ಬಿಜೆಪಿಯಲ್ಲಿ ಒಂದು ರೆಬಲ್ ಟೀಮ್ ಇದೆಯಲ್ಲ, ಅವ್ರದ್ದು ಪಾತ್ರ ಮಹತ್ವದಿದೆ. ಹೈಕೋರ್ಟ್ಗೆ ಹೋಗಿ ಈ ಕೇಸ್ ಯಾಕೆ ಸಿ ಬಿ ಐಗೆ ಹೋಗಬೇಕು, ಯಾವ ರೀತಿ ಗಂಭೀರ ಸ್ವರೂಪದ್ದಿದು, ಮತ್ತೆ ಸರ್ಕಾರದ ದೊಡ್ಡ ದೊಡ್ಡವರೇ ಇನ್ವಾಲ್ವ್ ಆಗಿರುವ ಎಲೆಕ್ಷನ್ಗೆ ದೊಡ್ಡ ಫಂಡನ್ನ ಸರ್ಕಾರ ಬಡವರಿಗೆ ಕೊಡೋದಲ್ವಾ ಇದು. ವಾಲ್ಮೀಕಿ ನಿಗಮ ಪರಿಶಿಷ್ಟರಿಗೆ ಸ್ಕಾಲರ್ಶಿಪ್ ಆಗಿಯೋ ಅಥವಾ ರೈತರಿಗೆ ಯಾವುದೋ ನೀರು ಬಾವಿ ತೋಡ್ಸಕ್ಕೋ ಪಂಪ್ ಸೆಟ್ಕೋ ಏನೋ ಒಂದಕ್ಕೆ ಆ ಸಮುದಾಯಕ್ಕೆ ಕೊಡಬೇಕಾಗಿದ್ದ ದುಡ್ಡು ಫಲಾನುಭವಿಗಳಿಗೂ ಕೊಡದೆ ಪೆಂಡಿಂಗ್ ಇಟ್ಟಿತ್ತು ನಿಗಮ. ಏಕಾಏಕಿ ದುಡ್ಡು ರಿಲೀಸ್ ಆಗುತ್ತೆ ಎಲೆಕ್ಷನ್ ಟೈಮಲ್ಲಿ. ಇದೆಲ್ಲ ಕೆಲವು ಸೂಚನೆಗಳಲ್ವಾ? ಸೊ ಇದು ದೊಡ್ಡವ್ರ ಬುಡಕ್ಕೆ ಬರುತ್ತೆ ಅಂತಾನೆ ಬಿಜೆಪಿ ಆರೋಪ. ಈ ಕೇಸು ಸಿ ಬಿ ಐಗೆ ಹೋಗಿದ್ದೇ ಒಂದು ದೊಡ್ಡ ಜಯ ಅಂತ ಬಿಜೆಪಿ ಸಂಭ್ರಮಿಸಿತ್ತು. ಈಗ ದೊಡ್ಡ ಸಂಕಷ್ಟವೇ ಎದುರಾಗುವಂತಹ ಸ್ಪಷ್ಟ ಸುಳಿವುಗಳು ಕಾಣ್ತಿದ್ದಾವೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.